ಹಾಯ್ ಹೆಲೋ ನಮಸ್ಕಾರ friends, welcome back to my YouTube channel. Please ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ ಫ್ರೆಂಡ್ಸ್. ಇದು ಸ್ಯಾಟರ್ಡೇ ಬಂದು ಸಾತ್ವಿನ ಕರಾಟೆ ಕ್ಲಾಸಿಂದ ಮನೆ ಕರ್ಕೊಂಡು ಬರಲಿಕ್ಕೆ ಅಂತ ಹೋಗಿ ಸ್ಕೂಲಿಂದ ಕರ್ಕೊಂಡು ಬರ್ತಾಯಿದ್ದೀನಿ. ಬಂದು ಸಂಜೆ ಡ್ಯಾನ್ಸ್ ಕ್ಲಾಸ್ ಇರುತ್ತೆ ಅಲ್ವಾ, ಸೊ ರೆಡಿ ಆಗ್ತಾ ಇದ್ದಾಳೆ ಅವಳು. ಜುಮ್ಕ ಹಾಕ್ಕೊಂಡಿದ್ದೀನಿ ಅಂತ ನೋಡ್ಕೋತಾ ಇದ್ದಾಳೆ. ಇವತ್ತು ಅವಳಿಗೆ ಗೆಜ್ಜೆ ಪೂಜೆ ಇತ್ತು, ಗೆಜ್ಜೆ ಕೊಡ್ತಾ ಇದ್ದೀನಿ. ಹಾಗೆಯೇ ಪರ್ಫಾರ್ಮೆನ್ಸ್ ಡೇಗೆ ರಿಹರ್ಸಲ್ ನಡೀತಾ ಐತೆ, ಅದನ್ನು ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅದನ್ನೊಂದು ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ಪರ್ಫಾರ್ಮೆನ್ಸ್ ಡೇ ವಿಡಿಯೋನ ಪರ್ಫಾರ್ಮೆನ್ಸ್ ಡೇ ಆದಮೇಲೆ ಹಾಕ್ತೀನಿ ನೋಡಿ. ಅಮ್ಮ ಊರಿಂದ ಬೆಣ್ಣೆ ತಗೊಂಡು ಬಂದಿದ್ದರು. ನಾವು ಇದನ್ನು ಒಂದು ಸೇರು ಎರಡು ಸೇರು ಆ ರೀತಿ ಕರಿತೀವಿ. ನಿಮ್ಮ ಕಡೆ ಏನಂತ ಕರಿತೀರ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಒಂದು ಉಂಡೆ ಬಂದ್ಬಿಟ್ಟು ಒನ್ ಏಯ್ಟಿ ರುಪೀಸು. ಊರಿಂದ ತಗೊಂಡು ಬಂದಿದ್ದರು. ಆ ಬೆಣ್ಣೆನ ಕರ್ಗಿಸ್ಕೊತ ತುಪ್ಪ ಮಾಡ್ಕೋತಾ ಇದ್ದೀವಿ. ಮತ್ತು ಸಂಡೇ ನಮ್ಮ ಸಾತುಗೆ ಇಂಟರ್ ಸ್ಕೂಲ್ ಕಾಂಪಿಟೇಷನ್ ಇತ್ತು, ಸೊ ಡ್ಯಾನ್ಸ್ಗೆ ಅಂತಂದ್ಬಿಟ್ಟು ಕರ್ಕೊಂಡು ಹೋಗಿದ್ವಿ.
ಗೌರಿಪುರದ ಗಯ್ಯಾಳು ಟೀಮ್ನ ಪರವಾಗಿ ಇವತ್ತು ಬಂದಿದ್ದಾರೆ.
ಅಲ್ಲಿ ಗೆಸ್ಟಾಗಿ chandangowda, ಇವರು ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ, ಫೇಮಸ್ ಯೂಟ್ಯೂಬರ್ ಮತ್ತು ಇದು ಪಾಲಿಟಿಕ್ಸಿಗೆ ಜಾಯ್ನ್ ಆಗಿದ್ದರು, ವಿನ್ ಆಗಿಲ್ಲ.
So we heartfully welcome you, ma'am, please. So ಒಂದೇ ಒಂದು ನಿಮಿಷ ಜಾಸ್ತಿ ಅವರು ಕೂಡ ಡ್ರ್ಯಾಗ್ ಮಾಡಲ್ಲ, ಅವ್ರಿಗೂ ಕೂಡ ಇಲ್ಲಿ ಸಿಚುವೇಶನ್ ಗೊತ್ತಾಗಿದೆ. ಒಂದೇ ಒಂದು ನಿಮಿಷ ನಿಮ್ಮೆಲ್ಲರಿಗೆ ಮಾತಾಡಿ ಒಂದು ವಿಷಯ ಚಿಕ್ಕದೊಂದು ಹೇಳಿ ಹೋಗ್ತಾರೆ.
ಮತ್ತು ಅವ್ರ ವೈಫ್ ಕೂಡ ಇವರು, ಇವ್ರನ್ನೂ ನೋಡಿರ್ತೀರ ನೀವು, ಸೀರಿಯಲೆಲ್ಲ ಮಾಡ್ತಾ ಇರ್ತಾರೆ.
ಎಲ್ರಿಗೂ ನಮಸ್ಕಾರ. ಬಹುಶಃ ಎಲ್ಲ ನಮ್ಮ ಮೈಸೂರು ಜಿಲ್ಲೆಯವರೇ ಅಂತ ಅನ್ಸುತ್ತೆ.
ಜನ ಮಕ್ಕಳು ಎಷ್ಟಿದ್ರು ಅಂತ ಹೇಳಿದ್ರೆ ಯಪ್ಪ, ಒಂದೊಂದು ಡಿಪಾರ್ಟ್ಮೆಂಟಲ್ಲೂ ಫೈವ್ ಹಂಡ್ರೆಡ್ ಮೇಲ್ ಕಾಂಪೀಟ್ ಮಾಡಿದ್ದಾರೆ.
ಕರ್ನಾಟಕದ ನಮ್ಮ ಮೈಸೂರು ಜಿಲ್ಲೆ ಫೇಮಸ್ಸು ಸ್ವಚ್ಛ ನಗರ ಅಂತ. ದಯವಿಟ್ಟು ಶಾಂತಿಯಿಂದ ಕಾರ್ಯಕ್ರಮವನ್ನು ನಾವು ನಡೆಸ್ಕೊಡ್ಬೇಕು.
ಅದು ಹೇಗೆ ಡಿಸೈಡ್ ಮಾಡಿದ್ರು ಗೊತ್ತಿಲ್ಲ. ಮೂರು ಪ್ರೈಸ್ ಅನೌನ್ಸ್ ಮಾಡಿ ಫೈವ್ ಹಂಡ್ರೆಡಲ್ಲಿ ಮೂರು ಜನಕ್ಕೆ ಪ್ರೈಸ್ ಕೊಟ್ಟಿದ್ದಾರೆ.
ಮಕ್ಕಳುಗಳಿಗೆ ಇನ್ನೂ ಪಾಪ ತಿಳುವಳಿಕೆ ಸಾಲದು. ನೀವು ನಮ್ಮ ತಂದೆ ತಾಯಿ
ಹೇಗೆ ಕೊಡ್ತಾರೋ ಏನೋ ಗೊತ್ತಿಲ್ಲಪ್ಪ.
ಒಂದು ಮನಸ್ಥಿತಿ ಉಟ್ಕೊಳ್ಳುತ್ತೆ. ಬಟ್ ನಮ್ಮಲ್ಲಿ ಆ ಥರ ವೇದಿಕೆಗಳು ತುಂಬಾ ಕಡಿಮೆ ಇದ್ದಾವೆ.
ಪ್ರೈಸ್ ಬರುತ್ತೋ ಬರಲ್ವಾ ಸೆಕೆಂಡ್ರಿ, ಪಾರ್ಟಿಸಿಪೇಷನ್ ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ಸ್ಟೇಜ್ ಸಿಗಬೇಕು ಅಂತ ಹೇಳಿ ಕರ್ಕೊಂಡು ಹೋಗಿದ್ದೆ ನನ್ನ ಮಗಳನ್ನ.
ನಿಮ್ಗೆ ಆ ವೇದಿಕೆಗಳು ಬೇಕು ಅಂದ್ರೆ ರಿಯಾಲಿಟಿ ಶೋಗಳು ಸಿಗ್ತವೆ, ದೊಡ್ಡ ದೊಡ್ಡ ಚಾನಲ್ ಸಿಗ್ತವೆ, ಅಲ್ಲಿ ತನಕ ಹೋಗಕ್ಕಾಗಲ್ಲ. ಹೋದ್ರು ವಾಪಸ್ ಬಂದಂಥವ್ರು ಸಾಕಷ್ಟು ಜನ ಇದ್ದೀರಾ. ಬಟ್ ಇಂಥ
ತುಂಬ ಕ್ರೌಡ್ ಇತ್ತು. ಅಯ್ಯೋ ಯಾಕಾದರೂ ಬಂದ್ಬಿಟ್ವು ಅನ್ನೋ ಲೆವೆಲಿಗೆ ಫೀಲ್ ಆಯ್ತಾಯಿತ್ತು. ಆದ್ರೂ ಪಾರ್ಟಿಸಿಪೇಟ್ ಮಾಡೋದು ಇಂಪಾರ್ಟೆಂಟ್ ಅಲ್ವಾ, ಸೊ ವೆಯ್ಟ್ ಮಾಡಿ ಪಾರ್ಟಿಸಿಪೇಟ್ ಮಾಡೇ ಬಂದಿದ್ದೀವಿ. ಈ ಮೈ ವೇದಿಕೆಗೆ ಜಡ್ಜಾಗಿ D K D Rahul sir ಬಂದಿದ್ದರು. ಹೇಗೋ ನಮ್ಮ ಪುಟ್ಟಿ ಮಾಡಿದ್ಲು. ವಿನ್ ಆಗೋದು ಸೆಕೆಂಡ್ರಿ, ಪಾರ್ಟಿಸಿಪೇಷನ್ ಮಾಡೋದು ತುಂಬ ಇಂಪಾರ್ಟೆಂಟ್ ಅಲ್ವಾ, ಸೊ ಮಾಡಿದ್ಲು. ನಾವಂತೂ ಸ್ಟೇಜ್ ಹತ್ತೋದಕ್ಕೆ ಹೆದರ್ಕೋತೀವಿ ಇನ್ನೂ. ಈಗಿನ ಮಕ್ಕಳು ನೋಡಿ ಎಷ್ಟು ಕಾನ್ಫಿಡೆಂಟಿಂದ ಮಾಡ್ತಾರೆ ಅಲ್ವಾ.
ಬಟ್ ಟೂ ಮಿನಿಟ್ಸ್ಗೆ ಸ್ಟಾಪ್ ಮಾಡಿಬಿಟ್ರು ಸಾಂಗು. ತುಂಬ ಜನ ಇರೋದ್ರಿಂದ ಬರೀ ಕಡಿಮೆ ಕಡಿಮೆ ಮಾಡಿಸ್ತಾಯಿದ್ರು. ಪಾರ್ಟಿಸಿಪೇಟ್ ಮಾಡಿದವ್ರಿಗೆಲ್ಲ ಒಂದು ಸರ್ಟಿಫಿಕೇಟ್ ಕೊಟ್ಟರು. ಅದನ್ನು ಮುಗಿಸ್ಕೊಂಡು ನಾವು ನಮ್ಮ ಶಾಪ್ಗೆ ಹೋದ್ವಿ. ಹಾಗೆ ಸ್ನ್ಯಾಕ್ಸ್ ತಿನ್ಕೊಂಡು ಹಾಗೆ ಹೊರ್ಗಡೆ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ ಫ್ರೆಂಡ್ಸ್. ಇದಾಗಿತ್ತು ನಮ್ಮ ದಿನ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ friends. Thank you for watching. Next ವೀಡಿಯೋದಲ್ಲಿ ಸಿಗೋಣ.